ವೀಕ್ಷಕರೇ ನಮಸ್ಕಾರ. ಕೇವಲ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಕೇವಲ ಒಂದು ಕರೆಗೆ ಇವತ್ತು ಇಡೀ ಭಾರತ ದೇಶ ಶಾಂತ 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 ಸ್ತಬ್ಧ ವಾತಾವರಣ, ನರಪಿಳ್ಳೆಯು ಸಹಿತ ಹೊರಗಡೆ ಅಡ್ಡಾಡ್ತಾ ಇಲ್ಲ. ಎಲ್ಲವೂ ಕೊರೋನಾ ರೋಗ ಇದನ್ನು ಭಾರತದಿಂದ ಒದ್ದೋಡಿಸುವ ಸಲುವಾಗಿ ಪ್ರಧಾನಮಂತ್ರಿ ಮಾಡಿಕೊಂಡ ಒಂದು ವಿನಂತಿ, ಅದನ್ನು ಜನರು ತೆಗೆದುಕೊಂಡ ಒಂದು ತೀರ್ಮಾನ. ಭಾಳ ಅದ್ಭುತ ಸುದ್ದಿ ವೀಕ್ಷಕರೇ. ಎಲ್ಲರೂ ಸ್ಪಂದನೆ ಮಾಡಿದ್ದಾರೆ. ಯಾವುದೇ ಜಾತಿ, ಧರ್ಮ, ಸಂಘ, ಸಂಸ್ಥೆ, ಯಾವುದೇ ಭೇದ ಭಾವವಿಲ್ಲದೆ ಯಾವುದೇ ರಾಜ್ಯದ ಜನತೆ ಸಂಪೂರ್ಣ ಇವತ್ತು ಪ್ರಧಾನಮಂತ್ರಿ ಮೋದಿಯವರ ಕೈ ಜೋಡಿಸಿದ್ದಾರೆ. ಇವತ್ತು ದೇಶಾದ್ಯಂತ ಕರ್ಫ್ಯೂ ಟೈಪ್ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಯಾರೂ ಹೊರಗಡೆ ಬರ್ತಾ ಇಲ್ಲ, ಯಾವ ಟ್ರೈನ್ಗಳಿಲ್ಲ, ವಿಮಾನಯಾನ ಇಲ್ಲ, ಎಲ್ಲವೂ ನಿಶಬ್ದ ನಿಶಬ್ದ. ಹಾಗಾದರೆ ಇದು ಕೊರೋನಾ ಓಡಿ ಹೋಗುತ್ತಾ? ಇದೊಂದು ಯಕ್ಷ ಪ್ರಶ್ನೆ. ಪ್ರತಿ ವರ್ಷಕ್ಕೊಂದ್ಸಾರಿ ಇಂಥದ್ದೊಂದು ಕರ್ಫ್ಯೂ ಆದೇಶವನ್ನು ಜನರಿಗೆ ಒಂದು ವಿನಂತಿ ಮುಖಾಂತರ ಮಾಡಿದರೆ ಪ್ರತಿ ವರ್ಷ ಎಷ್ಟೆಷ್ಟು ಉಳಿತಾಯ ಆಗುತ್ತೆ, ಇಂಧನ ಉಳಿತಾಯ ಆಗುತ್ತೆ, ವಿಮಾನಯಾನ ಉಳಿತಾಯ ಆಗುತ್ತೆ, ಎಲ್ಲವೂ ಸಹಿತ ಜನರಿಗೆ ಒಂದು ನಿಟ್ಟುಸಿರ, ಒಂದು ರಜೆ ಅಂತ ಒಂದು ಘೋಷಣೆ ಮಾಡಿಬಿಟ್ರೆ ಭಾಳ ಅತ್ಯುತ್ತಮವಾಗುತ್ತೆ. ಇದರಿಂದ ಭಯಮುಕ್ತ ವಾತಾವರಣ ಆಗುತ್ತೆ, ರೋಗಗಳು ಓಡಿ ಹೋಗ್ತವೆ. ಇದೊಂದು ಅಭಿಯಾನ ಪ್ರಧಾನಮಂತ್ರಿಯವ್ರದ್ದು. ಮತ್ತೊಂದು ವೀಕ್ಷಕರೇ, ಹಠಾತ್ತಾಗಿ karnataka ಬೋರ್ಡ್ ಪ್ರೌಢಶಾಲಾ ಬೋರ್ಡ್ದಿಂದ ಶಿಕ್ಷಣ ಮಂತ್ರಿ Suresh Kumar S S L C ಪರೀಕ್ಷೆಗಳನ್ನ ಮುಂದಕ್ಕೆ ಹಾಕಿಬಿಟ್ಟಿದ್ದಾರೆ. ಅದು ನಮ್ಮ ಜೊತೆ ಅವರೇ ಸ್ವತಃ ಏನು ಮಾತಾಡಿದ್ದಾರೆ ತಾವು ನಮ್ಮ ದೃಶ್ಯದಲ್ಲಿ ನೋಡ್ಬೋದು ವೀಕ್ಷಕರೇ. ಬಹಳ ಮಹತ್ವವಾದ ವಿಷಯ. ಇವತ್ತು Ghataprabha ಎಲ್ಲ ರೌಂಡಪ್ ಮಾಡಿದ್ದೀವಿ, Gokak ದಲ್ಲಿ ರೌಂಡಪ್ ಮಾಡಿದ್ದೀವಿ. Gokak ದ ಚಿತ್ರ ಸಹಿತ ತಾವು ನೋಡ್ಬೋದು ಯಾವ ವಾತಾವರಣ ನಿರ್ಮಾಣ ಆಗಿದೆ. ಬೆಳಗಾವಿಯಲ್ಲಿ, ಇಡೀ karnataka ರಾಜ್ಯದ, ಭಾರತದಾದ್ಯಂತ ಎಲ್ಲವೂ ಶಾಂತು ಶಾಂತು ಶಾಂತ ಆಗಿಬಿಟ್ಟಿದೆ ವೀಕ್ಷಕರೇ. ಮತ್ತೊಂದು ಎರಡನೇ ರೌಂಡಪ್ ಸುದ್ದಿ ಮತ್ತೆ ಕೆಲವೇ ಕ್ಷಣಗಳಲ್ಲಿ ಬರ್ತೀನಿ ವೀಕ್ಷಕರೇ. ನಮಸ್ಕಾರ. ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ಇವತ್ತು ನೋಡಿ Ghataprabha ಮೃತ್ಯುಂಜಯ ಸರ್ಕಲ್ಗೆ ಬಂದಿದ್ದೀವಿ ನಾವು. ಯಾವಾಗಲೂ ಇಲ್ಲಿ ಮೃತ್ಯುಂಜಯ ಸರ್ಕಲ್ ಜನನಿಬಿಡ ಪ್ರದೇಶ, ಯಾಕಂದರೆ ಇಲ್ಲಿ ಬಸ್ಸು ನಿಲ್ದಾಣ ಇಲ್ಲ. ಯಾವಾಗ ನೋಡಿದರೆ ಜನ, ಮಕ್ಕಳು, ಶಾಲಾ ಮಕ್ಕಳು ಎಲ್ಲರೂ ಇಲ್ಲಿ ಜನನಿಬಿಡ ಪ್ರದೇಶವಾದ ಈ ಪ್ರದೇಶದಲ್ಲಿ ಇವತ್ತು ಯಾರೂ ಒಬ್ಬರು ಕಾಣ್ತಾ ಇಲ್ಲ. ಬೀಕೋ ಅನ್ನುತ್ತಿದೆ ಸರ್ಕಾರದ ಪ್ರಧಾನಮಂತ್ರಿಯವರ ಆದೇಶ, Ghataprabha ಪೊಲೀಸ್ ಠಾಣೆಯ ಪಿ ಎಸ್ ಐ ಅವರ ನಿರ್ದೇಶನ, ಗ್ರಾಮ ಪಂಚಾಯಿತಿ ಮತ್ತು ಪಟ್ಟಣ ಪಂಚಾಯಿತಿ ಅಧಿಕಾರಿಗಳ ಒಂದು ಅಭಿಯಾನದ ಪ್ರಕಾರ ಯಾವುದೇ ರೀತಿಯ ಇಲ್ಲಿ ಜನಜಂಗುಳಿ ಇಲ್ಲಿ ಇಲ್ಲ. ಎಲ್ಲರೂ ಪಾಲನೆ ಮಾಡಿದ್ದಾರೆ. ಇದೊಂದು ಮಹಾಮಾರಿ ರೋಗ ಕೊರೋನಾ, ಇದನ್ನು ಹೋಗಲಾಡಿಸಲಿಕ್ಕೆ ಇದೊಂದು ಬಹಳ ಅತ್ಯಮೂಲ್ಯ ಅಭಿಯಾನ. ಜನ ಸಹಕಾರ ಕೊಟ್ಟಿದ್ದಾರೆ, ಸಹಕರಿಸ್ತಾ ಇದ್ದಾರೆ, ಇದಕ್ಕೆಲ್ಲರೂ ಬೆಂಬಲಿಸಿದ್ದಾರೆ. ಇದೊಂದು ಮಹಾ ರೋಗ, ಎಲ್ಲರೂ ಈ ರೀತಿ ಒಂದು ಅಭಿಯಾನ ಪ್ರಾರಂಭ ಮಾಡಿದರೆ ಒಂದು ಬಹಳ ಅತ್ಯುತ್ತಮವಾಗುತ್ತದೆ. ಇದೊಂದು ಬಹಳ ಇಂಪಾರ್ಟೆಂಟ್ ಸುದ್ದಿ ವೀಕ್ಷಕರೇ. ಇದು ನೋಡಿ, ಜನನಿಬಿಡ ಪ್ರದೇಶ, ಒಂದು ಬಸ್ಸು ಕಾಣ್ತಾ ಇಲ್ಲ, ಒಂದು ಆಟೋ ಕಾಣ್ತಾ ಇಲ್ಲ. ಜನ ಎಲ್ಲರೂ ಮನೆಯಲ್ಲಿ ಕೂತ್ಕೊಂಡು ದೇವರ ಧ್ಯಾನ ಪರಿಶ್ರಮ ಮಾಡ್ತಾ ಇದ್ದಾರೆ. ಇದೊಂದು ಮಹಾ ಕೊರೋನಾ ರೋಗ ಮಹಾಮಾರಿ ಹೋಗಲಾಡಿಸಲಿಕ್ಕೆ ಇದೊಂದು ಬಹಳ ಅತ್ಯುತ್ತಮವಾದ ಒಂದು ಕೆಲಸ ಜನ ಮಾಡ್ತಾ ಇದ್ದಾರೆ ಅಂದರೆ ಅತಿಶಯೋಕ್ತಿ ಅಲ್ಲ ವೀಕ್ಷಕರೇ. ಇದು ಮೃತ್ಯುಂಜಯ ಸರ್ಕಲ್. ಇವತ್ತು ನಾವು ಬಹಳ ಒಂದು ಬೆಳಗ್ಗಿನಿಂದ ನೋಡ್ತಾ ಇದ್ದೀವಿ, ಯಾರೂ ಒಬ್ಬರು ಕಾಣ್ತಾ ಇಲ್ಲ. ಇದು ಬೀಕೋ ಅನ್ನುತ್ತಿರುವ ದೃಶ್ಯ ಕಾಣಬಹುದು ವೀಕ್ಷಕರೇ. ಕ್ಯಾಮ್ರಾಮನ್ ಮೊಹಮ್ಮದ್ ಮುಷ್ರಫ್ ಜೊತೆ ನಾನು Syed, number one channel news Ghataprabha. ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ಸ್ವಾಗತ. ಈಗ ನೋಡಿ, Ghataprabha ರೈಲು ನಿಲ್ದಾಣಕ್ಕೆ ಬಂದಿದ್ದೇವೆ. ಯಾವಾಗಲೂ ಸಾವಿರಾರು ಪ್ರಯಾಣಿಕರಿಂದ ಗಿಜಿಗುಡುತ್ತಿರುವ ಈ ರೈಲು ನಿಲ್ದಾಣ ಇವತ್ತು ಯಾವುದೇ ಪ್ರಯಾಣಿಕರಿಲ್ಲದೆ ಬನ ಬನ ಅನ್ನಿಸ್ತಾ ಇದೆ. ಜನ ಇಲ್ಲಿ ಒಬ್ಬರು ಕಾಣ್ತಾ ಇಲ್ಲ, ಯಾವುದೇ ಆಟೋ ಇಲ್ಲ, ಯಾವುದೇ ಪ್ರಯಾಣಿಕರ ಸೌಲಭ್ಯ ಒಬ್ಬರೂ ಸಹಿತ ಕಾಣ್ತಾ ಇಲ್ಲ. ಒಂದು ರೈಲು ನಿಲ್ದಾಣದಲ್ಲಿ ಯಾವುದೇ ಒಂದು ರೈಲಿಲ್ಲದೆ ಜನ ಬೀಕೋ ಅಂತ ಇದ್ದಾರೆ. ಇದೊಂದು ಜನ ಪ್ರಧಾನಮಂತ್ರಿಯವರ ನಿರ್ದೇಶನದ ಮೇರೆಗೆ ಎಲ್ಲರೂ ಸಹಕಾರ ಕೊಟ್ಟು ಇದೊಂದು ಮಹಾಮಾರಿ ಕೊರೋನಾ ವಿರುದ್ಧ ಹೋರಾಟ ಎಲ್ಲರೂ ಸಹಕರಿಸುತ್ತಾ ಮಾಡ್ತಾ ಇದ್ದಾರೆ. ಇವತ್ತು ನಾವು ಈ ರೈಲು ನಿಲ್ದಾಣದಲ್ಲಿ ಒಳಗಡೆ ಹೋಗ್ತಾ ಇದ್ದೀವಿ. ಈ ರೈಲು ನಿಲ್ದಾಣದಲ್ಲಿ ನೋಡಿ, ಯಾವಾಗಲೂ ಈ ರೈಲು ನಿಲ್ದಾಣ ಬನಗುಡುತ್ತಾ ಜನ ಸಾಮಾನ್ಯರಿಂದ ಹಿಡಿದು ಎಲ್ಲರ ಪ್ರಯಾಣಿಕರು ಪ್ರತಿನಿತ್ಯ ಹೋಗ್ತಾ ಇದ್ರು. ಇವತ್ತು ಈ ರೈಲು ನಿಲ್ದಾಣ ಯಾವುದೇ ಪ್ರಯಾಣಿಕರಿಲ್ಲದೆ ಬೀಕೋ ಅನ್ನುತ್ತಿದೆ ವೀಕ್ಷಕರೇ. ನೋಡಿ, ಈ ರೈಲು ನಿಲ್ದಾಣದಲ್ಲಿ ಜನ ಎಷ್ಟೊಂದು ಪ್ರಮಾಣದಲ್ಲಿ ಸಾವಿರಾರು ಜನ ಇಲ್ಲಿ ಪ್ರಯಾಣ ಬೆಳೆಸ್ತಾ ಇದ್ರು. ಆದರೆ ಇವತ್ತು ಈ ಮಹಾ ರೈಲು ನಿಲ್ದಾಣ Ghataprabha ಸಾವಿರಾರು ಪ್ರಯಾಣಿಕರು ಇಲ್ಲದೆ, ಯಾವುದೇ ಒಂದು ರೈಲು ಸಹಿತ ಓಡಾಡದೆ ಒಂದು ಪ್ರಧಾನಮಂತ್ರಿ ನಿರ್ದೇಶನದ ಮೇರೆಗೆ ಇದೊಂದು ಒಳ್ಳೆಯ ಸಹಕಾರ, ಎಲ್ಲರೂ ಸಹಕಾರದಿಂದ ಇದೊಂದು ಕಾರ್ಯ ಮಾಡ್ತಾ ಇದ್ದಾರೆ. ಇದೊಂದು ವೀಕ್ಷಕರೇ, ಯಾವಾಗಲೂ ಇಲ್ಲಿ ಒಂದು ತಿಂಡಿ ಸಹಿತ ಸಿಗ್ತಾ ಇಲ್ಲ, ಯಾವುದೇ ಹೋಟೆಲ್ಗಳು ಪ್ರಾರಂಭ ಇಲ್ಲ, ಪ್ರಯಾಣಿಕರು ಸಹಿತ ಇಲ್ಲಿ ಯಾರೂ ಇಲ್ಲ. ಇದೊಂದು ಬಹಳ ಅದ್ಭುತ ಉದಾಹರಣೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ನಿರ್ದೇಶನದ ಮೇರೆಗೆ Ghataprabha ರೈಲು ನಿಲ್ದಾಣದ ಸಹಕಾರದೊಂದಿಗೆ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ, Ghataprabha ಪೊಲೀಸ್ ಸ್ಟೇಷನ್ನಿಂದ ಎಲ್ಲರ ಅಭಿಯಾನ ಪ್ರಾರಂಭವಾದಾಗಿನಿಂದ ಇಲ್ಲಿಯವರೆಗೆ ಇದು Ghataprabha ಒಂದು ಸ್ತಬ್ಧ ಮೌನ ವಾತಾವರಣ ಇಲ್ಲೊಂದು ಆವರಿಸಿಕೊಂಡಿದೆ ವೀಕ್ಷಕರೇ. ವೀಕ್ಷಕರೇ ನೋಡಿ, Ghataprabha ಪ್ರಮುಖ ಮಾರುಕಟ್ಟೆ ಬೀಕೋ ಎನ್ನುತ್ತದೆ. ನೂರಾರು ಅಂಗಡಿಗಳು ಎಲ್ಲ ತಮ್ಮ ಶಟರ್ ಬಾಗಿಲುಗಳನ್ನು ಮುಚ್ಚಿ ಯಾವುದೇ ಜನಸಂದಣಿ ಇಲ್ಲದೆ ಅನೇಕ ರೀತಿಯ ವ್ಯಾಪಾರೋದ್ಯಮಗಳು ತಮ್ಮ ಅಂಗಡಿಗಳನ್ನ ಮುಗ್ಗಟ್ಟುಗಳನ್ನೆಲ್ಲ ಬಂದ್ ಮಾಡಿಕೊಂಡು ಇದೊಂದು ಅಭಿಯಾನಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಇದೊಂದು ಅದ್ಭುತ ಸುದ್ದಿ ವೀಕ್ಷಕರೇ. ಇದು Ghataprabha ಮುಖ್ಯ ಮಾರುಕಟ್ಟೆ. ಎಷ್ಟೊಂದು ಅಂಗಡಿ, ವಾಣಿಜ್ಯ ಮಳಿಗೆಗಳು, ಯಾವುದೇ ವಾಣಿಜ್ಯ ಮಳಿಗೆಗಳಲ್ಲಿ ಒಬ್ಬರೂ ಯಾರೂ ಜನಸಾಮಾನ್ಯರು ಕಾಣ್ತಾ ಇಲ್ಲ. ಎಲ್ಲ ಅಂಗಡಿಗಳನ್ನು ಬಂದ್ ಮಾಡಿಕೊಂಡು ಇದೊಂದು ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ಈ ಒಂದು ಮಹಾಮಾರಿ ಕೊರೋನಾ ರೋಗ ಬಗ್ಗೆ ಇದೊಂದು ನೋಡಿ, ಇಲ್ಲಿ ಯಾವಾಗಲೂ ಸಾವಿರಾರು ಜನ ಸಂದಣಿ, ಟ್ರಾಫಿಕ್ಕು ಜಾಂಬು. ಇವತ್ತು ಜನತಾ ಕರ್ಫ್ಯೂ ಒಂದು ಸ್ವಯಂ ಪ್ರೇರಿತವಾಗಿ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಈ ಮಹಾಮಾರಿ ರೋಗ ನಿವಾರಣೆಗೋಸ್ಕರ ಎಲ್ಲರೂ ಸಹಕಾರ ಕೊಟ್ಟಿದ್ದು ಇದೊಂದು ಅದ್ಭುತ. Ghataprabha ಜನತೆ ಇದೊಂದು ಬಹಳ ಸಹಕಾರದಿಂದ ಎಲ್ಲರೂ ನೆರವಾಗ್ತಾ ಇದ್ದಾರೆ. ಇದೊಂದು ಮಹಾಮಾರಿ ರೋಗ, ಇದು ಎಲ್ಲರೂ ಭಾರತದಾದ್ಯಂತ ಇದೇ ರೀತಿ ಒಂದು ಮೌನ ವಾತಾವರಣ ಕಲ್ಪಿಸಿಕೊಟ್ಟಿದೆ. ಬೆಳಿಗ್ಗೆ ಏಳರಿಂದ ನಾವು ನೋಡ್ತಾ ಇದ್ದೀವಿ, ಒಂದು ಆಟೋ ಇಲ್ಲ, ಒಂದು ಬಸ್ ಸಂಚಾರ ಇಲ್ಲ, ಯಾವ ಜನಸಂದಣಿಲ್ಲ, ಒಂದು ಅಂಗಡಿಯೂ ಸಹಿತ ಪ್ರಾರಂಭವಿಲ್ಲ, ತಿಂಡಿ ತಿನಿಸುಗಳು ಇಲ್ಲ. ಈಗಿನ ಈ ಪರಿಸ್ಥಿತಿಯಲ್ಲಿ ಈ ಎಲ್ಲರೂ ಸಹಕಾರ ಕೊಟ್ಟದ್ದು ಒಂದು ಅದ್ಭುತ ಸುದ್ದಿ ವೀಕ್ಷಕರೇ.
ಇವತ್ತು ರವಿವಾರ, Ghataprabha ರವಿವಾರ ನೋಡಿದರೆ ಇವತ್ತು ಕನಿಷ್ಠ ಇಲ್ಲಂದ್ರೂ ಒಂದು ಲಕ್ಷ ಜನ ಸೇರುವಂಥ ಇದೊಂದು ಬೃಹತ್ ಮಾರುಕಟ್ಟೆ. ಆದರೆ ಇಲ್ಲಿ ಒಬ್ಬರು ಒಂದು ಮನುಷ್ಯ ಸಹಿತ ಯಾವುದೇ ವ್ಯಾಪಾರಕ್ಕಾಗಲಿ ಯಾವುದೇ ಒಂದು ಅಭಿಯಾನ ಎಲ್ಲಿ ಒಬ್ಬರು ಕಾಣ್ತಾ ಇಲ್ಲ. ಇದೊಂದು ಬಹಳ ಉತ್ತಮ ಪ್ರತಿಕ್ರಿಯೆ ವೀಕ್ಷಕರೇ. ಯಾಕಂದರೆ ಜನ ಸಹಕಾರ ಕೊಟ್ಟರೆ ಈ ಮಹಾಮಾರಿ ಕೊರೋನಾ ರೋಗ ಹೋಗುತ್ತೆ ವೀಕ್ಷಕರೇ. ಇದೊಂದು ಬಹಳ ಅದ್ಭುತ ಸುದ್ದಿ ಇವತ್ತು ನೋಡಿ ಬೀಕೋ ಅಂತಿದೆ. ಯಾವುದೇ ಆಸ್ಪತ್ರೆಗಳಲ್ಲಿ ಸಹಿತ ಹೋಗಲಿಕ್ಕೆ ಜನ ಹಿಂಜರಿತಾ ಇದ್ದಾರೆ. ಇದೊಂದು ವಿಶೇಷ ಸುದ್ದಿ ಅಂತ ಪರಿಗಣಿಸಿ ಹೇಳ್ತಾ ಇದ್ದೀನಿ. ಯಾರೋ ಒಬ್ಬರು ಒಬ್ಬರು ಮೋಟ್ರ್ ಬೈಕ್ ಮೇಲೆ ಹೋಗ್ತಾ ಇದ್ದಾರೆ. ಆದರೂ ಇದು ಸ ರವಿವಾರ ದಿವಸ Ghataprabha ಜನಸಂದಣಿಯಿಂದ ಕೂಡಿದ ಇವತ್ತು ಸಂಪೂರ್ಣ ಜನತಾ ಕರ್ಫ್ಯೂ ಸಹಕಾರದಿಂದ, ಜನತೆಯ ಸಹಕಾರದಿಂದ, ಪೊಲೀಸ್ ಇಲಾಖೆ ಸಹಕಾರದಿಂದ ಇದೊಂದು ಯಶಸ್ವಿ ಆಯಿತಂದು ನಾವು ಹೇಳಬಯಸುತ್ತೇವೆ ವೀಕ್ಷಕರೇ.
ನಂಬರ್ ಒನ್ ಚಾನಲ್.
ಆತ್ಮೀಯ ಅಭಿಮಾನಿಗಳೇ, ವೀಕ್ಷಕರೇ, ಇವತ್ತು ನಾವು ಮಲ್ಲಾಪುರ್ ಪಿ ಜಿಯ ಲಕ್ಷಾಂತರ ರೂಪಾಯಿ ದೈನಂದಿನ ವಹಿವಾಟ ಮಾಡುವಂಥ ಒಂದು ಮಾರ್ಕೆಟ್ಗೆ ಬಂದಿದ್ದೇವೆ, ಕಾಯಿಪಲ್ಯ ಮಾರ್ಕೆಟು. ಈ ಮಾರ್ಕೆಟ್ದಲ್ಲಿ ದೈನಂದಿನವಾಗಿ karnataka ದಿಂದ ನಮ್ಮ Ghataprabha ಮಲ್ಲಾಪುರ್ ಪಿ ಜಿಯಿಂದ ರಾ ಮಹಾರಾಷ್ಟ್ರಕ್ಕೆ, ಆಂಧ್ರ ಪ್ರದೇಶಕ್ಕೆ, karnataka ಬೆಂಗಳೂರು ರಾಜಧಾನಿಗೆ, ಗೋವಾ ರಾಜ್ಯಕ್ಕೆ, ನೆರೆಯ ರಾಜ್ಯಗಳಾದಂಥ ಅನೇಕ ರಾಜ್ಯಗಳಿಗೆ, ರಾಜಸ್ಥಾನವರೆಗೆ ಹೋಗುವಂಥ ಒಂದು ಪ್ರಮುಖ ಮಾರುಕಟ್ಟೆ. ಇಲ್ಲಿ ಕಾಯಿಪಲ್ಯ ಎಷ್ಟೊಂದು ಪ್ರಸಿದ್ಧವಾದ ಕಾಯಿಪಲ್ಯ. ಇವತ್ತು ಯಾವುದೇ ಒಂದು ರೀತಿಯ ಒಂದು ಅರ್ಧ ಕೆ ಜಿ, ಪಾವು ಕೆ ಜಿ ಒಂದು ಉಳ್ಳಾಗಡ್ಡಿ ಯಾವುದೇ ಕಾಣಲಾರದಂಥ ಬೀಕೋ ಅನ್ನುತ್ತಿರುವ ಜನತಾ ಕರ್ಫ್ಯೂ ತಾವು ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಇದೊಂದು ಬಹಳ ಅದ್ಭುತ. ಯಾವಾಗಲೂ ಜನರಿಂದ ಗಿಜಿಗುಡುತ್ತಿರುವ ಈ ಲಕ್ಷಾಂತರ ಜನರು ಇಲ್ಲಿ ವಹಿವಾಟ ಮಾಡಲಿಕ್ಕೆ ಕೋಟ್ಯಾಂತರ ರೂಪಾಯಿ ವ್ಯವಹಾರವನ್ನು ವಾರ್ಷಿಕವಾಗಿ ಇಲ್ಲಿ ಆದಾಯ ಕರ ತುಂಬುವಂಥ ಜನ ಇವತ್ತು ಇಲ್ಲಿ ಯಾರೂ ಇಲ್ಲ, ಒಂದು ಜಾನುವಾರು ಸಹಿತ ಕಾಣ್ತಾ ಇಲ್ಲ ನಮಗೆ. ಇಲ್ಲಿ ಜನ, ಇಲ್ಲಿ ಟೀ ಸ್ಟಾಲ್ಗಳಿದ್ದಾವೆ, ಇಲ್ಲಿ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಹೋಟೆಲ್ಗಳಿದ್ದಾವೆ, ಊಟ ಉಪಚಾರದ ವ್ಯವಸ್ಥೆಗಳು ಇರುವಂಥ ಎಲ್ಲವೂ ಕೀಲಿ ಹಾಕಿ ಜನತಾ ಕರ್ಫ್ಯೂವನ್ನು ಬೆಂಬಲಿಸಿದ್ದಾರೆ. ಇದೊಂದು ಮಹಾಮಾರಿ ಕೊರೋನಾ ರೋಗ ಬಗ್ಗೆ ಎಲ್ಲರೂ ಸ್ಪಂದಿಸಿದ್ದು ಬಹಳ ಅದ್ಭುತ ವಿಷಯ. ಈ ಜನ ಯಾವಾಗ ಸಹಕಾರ ಕೊಡ್ತಾರೆ ಆವಾಗಲೇ ಎಲ್ಲರೂ ಇದನ್ನು, ಈ ಮಹಾಮಾರಿ ರೋಗವನ್ನು ಹೊಡೆದೋಡಿಸಬಹುದು ವೀಕ್ಷಕರೇ. ಇವತ್ತು Ghataprabha ಮಲ್ಲಾಪುರ್ ಪಿ ಜಿಯ ಪ್ರಮುಖ ಕೇಂದ್ರವಾದ ಇದು ಮಲ್ಲಾಪುರ್ ಮಾರುಕಟ್ಟೆ ಇವತ್ತು ಕಂಪ್ಲೀಟ್ ಬಂದಾಗಿದೆ. ನೋಡಿ, ಇದು ಎಂಥ ವಾಣಿಜ್ಯ ಮಳಿಗೆಗಳು ಇವೆ. ವಾಣಿಜ್ಯ ಮಳಿಗೆಗಳು ಸಹಿತ ಎಲ್ಲ ಬಂದಾಗಿದ್ದಾವೆ. ಇಲ್ಲಿ ಪಕ್ಕದಲ್ಲಿ ಶ್ರೀಮತಿ ಅಕ್ಕುತಾಯಿ ಆದರ್ಶ ಪೂರ್ವ ಪ್ರಾಥಮಿಕ ಶಾಲೆಯ ಪಕ್ಕದಲ್ಲಿ ಇರುವಂಥ ಇದೊಂದು ಬೃಹತ್ ಕಾಯಿಪಲ್ಯ ಮಾರುಕಟ್ಟೆ ಕಂಪ್ಲೀಟ್ ಬಂದಾಗಿ ಬೀಕೋ ಅನ್ನುತ್ತಿದೆ ವೀಕ್ಷಕರೇ. ಮತ್ತೆ ಬೇರೆ ಸುದ್ದಿಗಾಗಿ ಮುಂದೆ ಹೋಗೋಣ, ಸಾಗೋಣ. ಇವತ್ತಿನ ಬಿಸಿ ಬಿಸಿ ಸುದ್ದಿಗಾಗಿ ಸಂಪರ್ಕಿಸಿರಿ number one news Kannada Ghataprabha ವೀಕ್ಷಕರೇ.
ವೀಕ್ಷಕರೇ, Ghataprabha ನಿಶ್ಶಬ್ದ ವಾತಾವರಣದಿಂದ ಕರ್ಫ್ಯೂ ಸಂಪೂರ್ಣ ಯಶಸ್ವಿಯಾಗಿದೆ. ವೀಕ್ಷಕರೇ, ನಾವು ನಂಬರ್ ಒನ್ ಚಾನಲ್ದಿಂದ ಸಂಪೂರ್ಣ Ghataprabha ಅಭಿಯಾನ ಪ್ರಾರಂಭ ಮಾಡಿದಾಗ ಯಾರೂ ಒಬ್ಬರು ಅಂಗಡಿ ತೆರೆದಿಲ್ಲ, ಯಾವುದೇ ಅಂಗಡಿಗಳು ಇಲ್ಲ, ಮುಗ್ಗಂಟುಗಳು ಇಲ್ಲ, ಎಲ್ಲವೂ ಶಟರ್ಗಳು ಬಂದಿದ್ದಾವೆ, ಒಬ್ಬರು ಕಾಣ್ತಾ ಇಲ್ಲ, ಬೀಕೋ ಎನ್ನುತ್ತಿದೆ. ನರೇಂದ್ರ ಮೋದಿಯವರ ಕಾರ್ಯಕ್ರಮ, ಅವರ ಆದೇಶ ಯಶಸ್ವಿಯಾಗಿದೆ. ಇಲ್ಲೊಬ್ಬರು ನಮ್ಮ Ghataprabha ದ ಬರ್ಮು ಹುಲ್ಲೋಳಿ ಅಂತ ಒಬ್ಬರು ವ್ಯಾಪಾರಸ್ಥರು ಸಿಕ್ಕಿದ್ದಾರೆ. ಅವರು ತಮ್ಮ ವಾಣಿಜ್ಯೋದ್ಯಮಿ ಅಂಗಡಿಗಳನ್ನ ಬಂದ್ ಮಾಡಿಕೊಂಡು ಈಗ ತಮ್ಮ ಮನೆಯಲ್ಲಿದ್ದಾರೆ. ಅವರ ಪ್ರತಿಕ್ರಿಯೆ ಕೇಳಲಿಕ್ಕೆ ಬಂದಿದ್ದೀನಿ. ಅವ್ರು ಏನು ಹೇಳ್ತಾರೆ ಕೇಳಿ ವೀಕ್ಷಕರೇ.
ಹಲೋ, ನಂಬರ್ ಒನ್ ಚಾನಲ್ ಈ ಕಡೆ ಎಲ್ಲ ಸರ್ವೆ ಮಾಡಿದಾರೆ, ಅವರಿಗೆ ಧನ್ಯವಾದಗಳು. ಈಗ ನಮ್ಮ ಸ್ವತಃ ನನ್ನ ಹತ್ತು ಅಂಗಡಿ ಇದಾವೆ ರೀ, ಇಲ್ಲಿ ಹಿಂದೆ ಅದಾವೆ ರೀ, ನೋಡತ್ತಾರು. ನಂಬರ್ ಒನ್ ಚಾನಲ್ದವ್ರು ಬಂದಾರು, ಎಲ್ಲ ಅಂಗಡಿ ಬಂದ್ ನಾವು ಬಂದ್ ಮಾಡೇವು, ಮಂದಿಗೂ ಎಲ್ಲ ಬಂದ್ ಮಾಡಕ್ಕೆ ಹೇಳೇವು. ಮತ್ತು ನೀನು ಪೊಲೀಸ್ ಡಿಪಾರ್ಟ್ಮೆಂಟ ನಮ್ಮ ಪಂಚಾಯತಿ ಎಲ್ಲ ಕಡೆ ತಿರುಗಾಡಿ ಮಾಡಿ ಹೇಳಿದರು. ನರೇಂದ್ರ ಮೋದಿ ಅವರ ಕನಸು ನನಸಾಗ್ಲಿ ತಂದ ಇಡೀ ನಮ್ಮ karnataka ರಾಜ್ಯದಾಗ ಯಾರೂ ಎಲ್ಲರೂ ಸಹಕಾರ ಮಾಡಿದಾರು. ಆ ಪ್ರಕಾರ Ghataprabha ಜನರು ಸಹಕಾರ ಮಾಡಿದ್ದಾರು. ಮತ್ತು ನಂಬರ್ ಒನ್ ಚಾನಲ್ದವ್ರು ಈಗೆಲ್ಲ ನಮ್ಮ ಊರೆಲ್ಲ ಕಡೆ ತಿರುಗಾಡ್ಕೋತ ಎಲ್ಲಾರನ್ನೂ ಅಭಿಪ್ರಾಯ ಕೇಳ್ಯಾರು. ಇಲ್ಲೇ ನಮ್ಮ ಮನೆ ಮುಂದೆ ಇಲ್ಲಿ ಕಾಯಿಪಲ್ಲೆ ಬಜಾರ್ ಅದ, ಒಂದು ಹುಳ ಎಲ್ಲ ಒಬ್ರು ಕಾಯಿಪಲ್ಲೆ ತೊಗೊಳೋರಿಲ್ಲ. ಹಿಂಗಾಗಿ ಎಲ್ಲರಿಗೂ ಚಲೋ ಆಗಲಿ, ಯಾರಿಗೂ ಕರೋನಾ ಬರಬಾರ್ದಂಗೆ ಇಡೀ ನಮ್ಮ Ghataprabha ಸಮಾಜದವ್ರಾಗಲಿ ಅಥವಾ ನಮ್ಮ ನಂಬರ್ ಒನ್ ಚಾನಲ್ ಆಗಲಿ ಹಾರೈಸ್ತೀವಿ ರೀ. ಎಲ್ಲರೂ ಶಾಂತಿ ಕಾಪಾಡಬೇಕು, ಯಾರೂ ಏನೂ ಮಾಡಬಾರ್ದು ಅಂತ ನಂಬರ್ ವಿನಂತಿ.
ವೀಕ್ಷಕರೇ ನೋಡಿ, ಅವರ ಅಭಿಪ್ರಾಯ ತಿಳಿಸಿದ್ದಾರೆ. ಆದರೂ Ghataprabha ಸಂಪೂರ್ಣ ಬಂದಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಈ Ghataprabha ಜನತೆಗೆ ನಾವು ಎಲ್ಲರೂ ನಂಬರ್ ಒನ್ ಚಾನಲ್ ಮುಖಾಂತರ ನಾಗರಿಕರ ಪರವಾಗಿ, ಪೊಲೀಸ್ ಇಲಾಖೆ ಪರವಾಗಿ ಮತ್ತು ಗ್ರಾಮ ಪಂಚಾಯಿತಿ, ಪಟ್ಟಣ ಪಂಚಾಯಿತಿ ಎಲ್ಲರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ನಾವು ಹೋಗ್ತಾ ಇದ್ದೀವಿ. ಇವತ್ತು ಎಲ್ಲ ರೌಂಡಪ್ ಆಯಿತು, ಎಲ್ಲೂ ಜನ ಕಾಣ್ತಾ ಇಲ್ಲ, ಯಾವುದೇ ವ್ಯಾಪಾರಸ್ಥ ವಹಿವಾಟುಗಳು ಇಲ್ಲ. ಎಷ್ಟೇ ಲುಕ್ಸಾನ ಆದರೂ ಸಹಿತ ತಮ್ಮ ಅಂಗಡಿಗಳನ್ನ ಬಂದು ಈ ಮಹಾಮಾರಿ ಕೊರೋನಾಗೆ ಬೆಂಬಲಿಸಿದ್ದಾರೆ Ghataprabha ದ ಜನತೆ. ಭಾರತಕ್ಕೆ ಇದೊಂದು ಈ ಹೆಮ್ಮೆಯ ಜನತೆ ಅಂತ ಹೇಳ ಬಯಸುತ್ತೇನೆ ವೀಕ್ಷಕರೇ.
ಮ್ಯಾಗಿರ್ಸ್ನ. ಪೊಲೀಸ್ ಅದಾನು.
ಇಪ್ಪತ್ತೇಳನೇ ತಾರೀಕಿಂದ ಮಾರ್ಚ್ ಇಪ್ಪತ್ತೇಳು ಪ್ರಾರಂಭ ಆಗಬೇಕಾಗಿದ್ದ ಎಸ್ ಎಸ್ ಎಲ್ ಸಿ ಪರೀಕ್ಷೆಗಳನ್ನ ಈ coronavirus ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಮಾಡಿ ಮುಖ್ಯಮಂತ್ರಿಗಳು ಅದನ್ನ ಮುಂದೂಡುವ ಮುಂದೂಡುವ ಒಂದು ನಿರ್ಧಾರ ಕೈಗೊಂಡಿದ್ದಾರೆ. ಸೊ ಎಸ್ ಎಲ್ ಸಿ ಪರೀಕ್ಷೆಗಳನ್ನ ಮುಂದೂಡಲಾಗಿದೆ. ಮುಂದಿನ ದಿನಾಂಕವನ್ನ ನಾವು ನಾವು ಪ್ರಕಟಿಸ್ತೇವೆ. ನಾಳೆ ನಾಳೆ ನಡೀಬೇಕಾಗಿರುವ ಕೊನೆಯ ಕೊನೆಯ ಪರೀಕ್ಷೆ, ಎರಡನೇ ಎರಡನೇ ಕೊನೆಯ ಕೊನೆಯ ಪರೀಕ್ಷೆ ಅದು ಅದು ನಡೆಯುತ್ತೆ ನಡೆಯುತ್ತೆ. ಆ ಪರೀಕ್ಷೆ ಪರೀಕ್ಷೆ ಎಲ್ಲಾ ಕೇಂದ್ರಗಳಲ್ಲಿ ಯಾವುದೇ ತೊಂದರೆ ಇಲ್ಲದೆ ನಡೆಯೋದಕ್ಕೆ ವ್ಯವಸ್ಥೆ ಕೂಡ ಕೂಡ ನಾವು ನಾವು ಕೈಗೊಂಡಿದ್ದೀವಿ. ಸೊ ಎಲ್ಲ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಒಂದು ಮಾಹಿತಿ ಮಾಹಿತಿ ಕೊಡ್ತಾ ಇದ್ದೀನಿ. ನಾಳೆಯ ಕೊನೆಯ ಪಿಯುಸಿ ಪರೀಕ್ಷೆ ನಡೆಯುತ್ತೆ ನಡೆಯುತ್ತೆ. ನೀವೆಲ್ಲರೂ ಕೂಡ ಆತ್ಮವಿಶ್ವಾಸದಿಂದ ಪರೀಕ್ಷೆಯನ್ನ ಬರೀರಿ. ಇನ್ನು ಎಸ್ ಎಲ್ ಸಿ ಮಕ್ಕಳಿಗೆ ನಾನು ಅನೇಕ ಅನೇಕ ಮಕ್ಕಳ ಜೊತೆ ಮಾತಾಡಿದ್ದೀನಿ. ಅವ್ರಿಗೊಂದು ಆಸೆ ಆಸೆ ಇತ್ತು, ಈ ಪರೀಕ್ಷೆ ಪರೀಕ್ಷೆ ಮುಗಿಬೇಕು, ನಾವು ಬಹಳ ಓದಿದೀವಿ, ಬಹಳ ಕಷ್ಟ ಕಷ್ಟಪಟ್ಟಿದ್ದೀವಿ, ಬೇಗ ಬೇಗ ಈ ಪರೀಕ್ಷೆ ಮುಗಿಬೇಕು ಅನ್ನೋದು ಒಂದಿತ್ತು. ನಾವು ಎಸ್ ಎಲ್ ಸಿ ಬೋರ್ಡಿಂದ ಎಲ್ಲ ಎಲ್ಲ ರೀತಿಯ ವ್ಯವಸ್ಥೆ ಮಾಡ್ಕೊಂಡಿದ್ವು. ಆ ಪರೀಕ್ಷಾ ಹಾಲಲ್ಲಿ ಕಡಿಮೆ ಜನನ ಕೂಡಿಸೋದು, ಸ್ಯಾನಿಟೈಸರ್ ವ್ಯವಸ್ಥೆ, ಯಾರಿಗಾದ್ರೂ ತೊಂದರೆ ಬಂದ್ರೆ ಬಂದ್ರೆ ಪ್ರತ್ಯೇಕ ಕೊಠಡಿ ವ್ಯವಸ್ಥೆ, ಮಾಸ್ಕ್ ಹಾಕೊಂಡು ಬಂದು ಬರೆಯೋ ವ್ಯವಸ್ಥೆ ಎಲ್ಲ ಮಾಡಿ ಮಾಡಿದ್ವು ನಾವು.
ಆದರೆ ಆದರೆ ಅನೇಕ ಜನರ ಅಭಿಪ್ರಾಯದಂತೆ, ವಿಶೇಷವಾಗಿ ಆರೋಗ್ಯ ಇಲಾಖೆ ಇಲಾಖೆಯ ಅಭಿಪ್ರಾಯದಂತೆ ಆ ಪರೀಕ್ಷೆಗಳನ್ನ ಮುಂದೂಡ್ತಾ ಇದ್ದೀವಿ. ಮಕ್ಕಳೇ ಮಕ್ಕಳೇ ನಿಮ್ಮ ಸುಖ, ನಿಮ್ಮ ಹಿತ ಹಿತ ಎರಡನ್ನೂ ಕೂಡ ನಾವು ಗಮನದಲ್ಲಿಟ್ಟಿದ್ದೀವಿ. ನಿಮ್ಮ ಸುಖ ಸುಖ ಏನು? ಪರೀಕ್ಷೆ ಬೇಗ ಬೇಗ ಮುಗಿಬೇಕು ಅಂತ, ಪರೀಕ್ಷೆ ಬೇಗ ಮುಗಿದು ಮುಗಿದು ರಿಲ್ಯಾಕ್ಸ್ ರಿಲ್ಯಾಕ್ಸ್ ಹೋಗ್ಬೇಕು ಅಂತ. ಹಿತ ಏನು ಏನು? ಯಾರು ಯಾರು ಕೂಡ ತೊಂದರೆ ಆಗಬಾರ್ದು ಅಂತ. ಇವೆರಡನ್ನೂ ಕೂಡ ಮನಗಂಡು ಇವತ್ತು ಎಸ್ ಎಲ್ ಸಿ ಪರೀಕ್ಷೆಗಳನ್ನ ಗೊತ್ತು ಗೊತ್ತು ತುಂಬಾ ಓದಿದ್ದೀರಾ, ತುಂಬಾ ಕಷ್ಟ ಕಷ್ಟಪಟ್ಟಿದ್ದೀರಾ, ಪೇಪರ್ ಪೇಪರ್ ಬರೀಲಿಕ್ಕೂ ಕೂಡ ತಯಾರಿದ್ದೀರಾ. ಅರೆ ಅನಿವಾರ್ಯ ಕಾರಣ ಇದೊಂಥರ ವಿಶೇಷವಾದ ಒಂದು ಪರಿಸ್ಥಿತಿ, ವಿಶೇಷವಾದ ಒಂದು ನಿರ್ಧಾರ ತಗೊಳ್ಬೇಕು. ಅದಕ್ಕೆ ಅದಕ್ಕೆ ಇಪ್ಪತ್ತೇಳನೇ ತಾರೀಕು ಮಾರ್ಚ್ ಪ್ರಾರಂಭ ಆಗಿ ಏಪ್ರಿಲ್ ಒಂಬತ್ತನೇ ತಾರೀಕು ನಡಿಬೇಕಾಗಿ ಎಸ್ ಎಲ್ ಸಿ ಪರೀಕ್ಷೆಗಳು ಅದನ್ನು ಮುಂದೂಡಿದ್ದೀವಿ. ಸದ್ಯದಲ್ಲೇ ಹೊಸ ದಿನಾಂಕಗಳನ್ನ ನಾವು ಪ್ರಕಟಿಸ್ತೀವಿ. ನಾನು ಮಕ್ಕಳಿಗೆಲ್ಲ ಮನವಿ ಮನವಿ ಮಾಡ್ಕೊಳ್ತೀನಿ, ಯಾರು ಯಾರು ಹತಾಶರಾಗಬೇಡಿ. ಇದನ್ನ ಎಕ್ಸ್ಟೆಂಡೆಡ್ ಸ್ಟಡಿ ಲೀವ್, ವಿಸ್ತರಿತ ಒಂದು ಅಧ್ಯಯನದ ರಜೆ ರಜೆ ಅಂತ ನೀವು ತಿಳ್ಕೊಳ್ಳಿ. ಚೆನ್ನಾಗಿ ಚೆನ್ನಾಗಿ ಓದಿ. ಸದ್ಯದಲ್ಲಿ ನಾವು ನಾವು ಹೊಸ ಹೊಸ ಟೈಮ್ ಟೇಬಲ್ ಟೇಬಲ್ ಕೂಡ ನಿಮಗೆ ಪ್ರಕಟಿಸ್ತೀವಿ. ಈ ವಿಶೇಷ ವಿಸ್ತರಿತ ಅಧ್ಯಯನದ ರಜೆ ನೀವು ಒಳಿತನ್ನ ಮಾಡಲಿ. ಆದ್ರೆ ಆದ್ರೆ ಈ ರಜೆ ರಜೆ ಅಂತ ಯಾರು ಯಾರು ಇವಾಗಲೇ ಇವಾಗಲೇ ರಿಲ್ಯಾಕ್ಸ್ ಮಾಡಕ್ ಹೋಗ್ಬೇಡಿ. ಪರೀಕ್ಷೆ ಆದ್ಮೇಲೆ ಆದ್ಮೇಲೆ ರಿಲ್ಯಾಕ್ಸ್ ಮಾಡಿ, ಮತ್ತೊಂದು ಸಲ ಒಂದೆರಡು ಸಲ ರಿವಿಷನ್ ಮಾಡೋದಕ್ಕೆ ಅವಕಾಶ ಸಿಕ್ಕಿದೆ. ಸೊ ನಿಮ್ಮೆಲ್ಲರೂ ಎಲ್ಲರೂ ಕೂಡ ಶುಭವಾಗಲಿಕ್ಕೋಸ್ಕರ ಕ್ರಮ ತಗೊಳ್ತೀವಿ. ಸೊ ನಾನು ನಾನು ಶಿಕ್ಷಣ ಶಿಕ್ಷಣ ಸಚಿವನಾಗಿ ನಮ್ಮ ಎಲ್ಲ ಎಲ್ಲ ಎಸ್ ಎಲ್ ಸಿ ಮಕ್ಕಳಿಗೆ ಶುಭವನ್ನ ಕೊಡ್ತೇನೆ. ಈ ವಿಸ್ತರಿತ ರಜೆಯನ್ನು ಉಪಯುಕ್ತವಾಗಿ ನೀವೆಲ್ಲ ಕಲೀರಿ ಅಂತ ನಾನು ಆಶಿಸ್ತೇನೆ. ಎಲ್ಲರೂ ಎಲ್ಲರೂ ಕೂಡ.